ಮದುವೆಯಾಗಿದ್ದು ಎಂದು ನಂಬಲಾಗುತ್ತದೆ. ಆ ದಿನ ರಾತ್ರಿ ಇಡೀ ಉಪವಾಸವಿದ್ದು ಜಾಗರಣೆ ಮಾಡುತ್ತಾರೆ. ಮಹಾಶಿವರಾತ್ರಿಯಂದು ಉಪವಾಸವಿದ್ದು ಜಾಗರಣೆ ಮಾಡುವುದರಿಂದ ಶಿವ ಒಲಿದು ಆಶೀರ್ವದಿಸುತ್ತಾನೆ ಎಂಬ ನಂಬಿಕೆ ಕೂಡ ಇದೆ. ಮಹಾಶಿವರಾತ್ರಿಯನ್ನು ಆಚರಿಸಲು ಕಾರಣ. ದೇವಿ ಸತಿ ಬ್ರಹ್ಮನ ಮಗನಾದ ಪ್ರಜಾಪತಿ ದಕ್ಷನ ಮಗಳು. ಜಗತ್ತಿನ ಒಳಿತಿಗಾಗಿ ಮಹಾಶಿವನನ್ನು ಮದುವೆಯಾಗಬೇಕಿರುತ್ತದೆ. ದಕ್ಷನಿಗೆ ಸತಿ ಮಹಾಶಿವನನ್ನು ಮದುವೆಯಾಗುವುದು ಇಷ್ಟವಿರಲಿಲ್ಲ. ಯಾಕೆಂದರೆ ಮಹಾಶಿವ ಮೈಮೇಲೆ ಬೂದಿ ಬಳಿದುಕೊಂಡು ಸ್ಮಶಾನದಲ್ಲಿ ಧ್ಯಾನ ಮಾಡುತ್ತಿರುತ್ತಿದ್ದ. ಆದ್ದರಿಂದ ದಕ್ಷನಿಗೆ ಶಿವನನ್ನು ಕಂಡರೆ ಆಗುತ್ತಿರಲಿಲ್ಲ. ದೇವಿ ಸತಿ ಪ್ರಜಾಪತಿ ದಕ್ಷನ ಮಾತನ್ನು ಕೇಳದೆ ಮಹಾಶಿವನನ್ನು ಮದುವೆಯಾಗುತ್ತಾಳೆ ಹಾಗೂ ಮಹಾಶಿವನೊಡನೆ ಕೈಲಾಸಕ್ಕೆ ತೆರಳಿ ಕೈಲಾಸದಲ್ಲಿ ಇರತೊಡಗುತ್ತಾಳೆ. ಪ್ರಜಾಪತಿ ದಕ್ಷ ಮಹಾಯಜ್ಞವನ್ನು ಆಯೋಜಿಸಿರುತ್ತಾನೆ. ಎಲ್ಲ ದೇವಾನುದೇವತೆಗಳನ್ನು ಕರೆಸಿರುತ್ತಾನೆ. ಆದರೆ ಶಿವನ ಮೇಲಿದ್ದ ಕೋಪದಿಂದ ಶಿವ ಹಾಗೂ ತನ್ನ ಮಗಳು ಸತಿಯನ್ನು ಯಜ್ಞಕ್ಕೆ ಕರೆದಿರುವುದಿಲ್ಲ. ಯಜ್ಞದ ಬಗ್ಗೆ ತಿಳಿದ ನಂತರ ಸತಿ ತನ್ನ ಮನೆಗೆ ಬರುತ್ತಾಳೆ. ಆದರೆ ಅಲ್ಲಿ ಅವಳ ತಾಯಿಯ ಹೊರತು ಬೇರ್ಯಾರಿಗೂ ಅವಳ ಆಗಮನದ ಖುಷಿ ಇರಲಿಲ್ಲ. ಆಗ ಸತಿ ತನ್ನ ಮನೆಗೆ ತನಗೆ ಆಹ್ವಾನವಿಲ್ಲವೆಂದು ತಿಳಿದು ಬೇಸರಗೊಳ್ಳುತ್ತಾಳೆ. ಪ್ರಜಾಪತಿ ದಕ್ಷನಿಗೆ ಸತಿ ಯಜ್ಞಕ್ಕೆ ಬಂದಿದ್ದು ಸ್ವಲ್ಪವೂ ಇಷ್ಟವಾಗುವುದಿಲ್ಲ. ಆಗ ಪ್ರಜಾಪತಿ ದಕ್ಷ ಬಂದಿದ್ದ ಎಲ್ಲ ದೇವತೆಗಳ ಸಮ್ಮುಖದಲ್ಲೇ ಸತಿ ಹಾಗೂ ಶಿವನಿಗೆ ಅವಮಾನ ಮಾಡುತ್ತಾನೆ. ಆಗ ಅಲ್ಲೇ ಇದ್ದ ಯಜ್ಞಕುಂಡಕ್ಕೆ ಬಿದ್ದು ಸತಿ ಅಗ್ನಿಗೆ ಆಹುತಿಯಾಗುತ್ತಾಳೆ. ಸತಿ ಯಜ್ಞಕುಂಡಕ್ಕೆ ಬಿದ್ದು ಆಹುತಿಯಾದ ವಿಷಯವನ್ನು ತಿಳಿದ ಶಿವ ಕೋಪಗೊಂಡು ಉದ್ವಿಗ್ನನಾಗಿ ಪ್ರಜಾಪತಿ ದಕ್ಷನ ಶಿರಚ್ಛೇದನ ಮಾಡುತ್ತಾನೆ. ನಂತರ ಎಲ್ಲ ದೇವತೆಗಳು ಶಿವನಲ್ಲಿ ಪ್ರಜಾಪತಿ ದಕ್ಷನ ಪ್ರಾಣವನ್ನು ಉಳಿಸುವಂತೆ ಬೇಡಿಕೊಳ್ಳುತ್ತಾರೆ. ಎಲ್ಲ ದೇವತೆಗಳ ಪ್ರಾರ್ಥನೆಯನ್ನು ಕೇಳಿದ ಶಿವ ಪ್ರಜಾಪತಿ ದಕ್ಷನ ದೇಹದ ಮೇಲೆ ಆಡಿನ ತಲೆಯನ್ನು ಇಟ್ಟು ಪ್ರಜಾಪತಿ ದಕ್ಷನ ಪ್ರಾಣವನ್ನು ಉಳಿಸುತ್ತಾನೆ. ನಂತರ ಸತಿಯ ಸಾವಿನಿಂದ ಮನನೊಂದಿದ್ದ ಶಿವ ಹಿಮಾಲಯ ಪರ್ವತವನ್ನು ಏರಿ ತಪಸ್ಸು ಮಾಡಲು ಆರಂಭಿಸುತ್ತಾನೆ. ಸಾವಿರಾರು ವರ್ಷಗಳ ನಂತರ ದೇವಿ ಸತಿ ಹಿಮಾಲಯಗಳ ರಾಜನಾದ ಪರ್ವತರಾಜ ಹಾಗೂ ದೇವಿ ಮೇನಕೆಯ ಮಗಳಾಗಿ ಪುನರ್ಜನ್ಮ ಪಡೆದಿರುತ್ತಾಳೆ. ದೇವಿ ಪಾರ್ವತಿ ಬೆಳೆದು ದೊಡ್ಡವರಾದಾಗ ನಾರದ ಮುನಿಗಳಿಂದ ತಾವು ಹುಟ್ಟಿರುವುದೇ ಮಹಾಶಿವನನ್ನು ಮದುವೆಯಾಗಲು ಎಂದು ತಿಳಿದುಕೊಳ್ಳುತ್ತಾರೆ. ಆದರೆ ತಾರಕಾಸುರನೆಂಬ ಅಸುರ ಬ್ರಹ್ಮನ ಕುರಿತು ಘೋರ ತಪಸ್ಸನ್ನು ಮಾಡಿ ಒಂದು ವರವನ್ನು ಪಡೆದಿರುತ್ತಾನೆ. ಅದೇನೆಂದರೆ ತಾನು ಶಿವನ ಮಗನ ಹೊರತು ಬೇರ್ಯಾರಿಂದಲೂ ಸಾಯಬಾರದು ಎಂಬ ವರ ಪಡೆದಿರುತ್ತಾನೆ. ಆದ್ದರಿಂದ ಬ್ರಹ್ಮ ಕಾಮದೇವನನ್ನು ಕರೆಸಿ ಶಿವನ ತಪಸ್ಸನ್ನು ಭಂಗಗೊಳಿಸುವಂತೆ ಹೇಳುತ್ತಾನೆ. ಆದರೆ ತನ್ನ ತಪಸ್ಸು ಭಂಗಗೊಂಡಿದ್ದರಿಂದ ಶಿವ ಕೋಪಗೊಂಡು ತನ್ನ ಮೂರನೇ ಕಣ್ಣನ್ನು ತೆಗೆದು ಅಗ್ನಿಯಿಂದ ಕಾಮದೇವನನ್ನು ಸುಟ್ಟು ಬೂದಿ ಮಾಡುತ್ತಾನೆ. ನಂತರ ಶಿವನಿಗೆ ಎಲ್ಲ ದೇವತೆಗಳು ಮಾತೆ ಪಾರ್ವತಿಯ ಬಗ್ಗೆ ತಿಳಿಸುತ್ತಾರೆ. ಮಾತೆ ಪಾರ್ವತಿ ಸಾವಿರಾರು ವರ್ಷಗಳಿಂದ ತಪಸ್ಸು ಮಾಡುತ್ತಿರುತ್ತಾರೆ. ಅಲ್ಲಿಗೆ ಒಬ್ಬ ಋಷಿಯ ವೇಷದಲ್ಲಿ ಬಂದ ಶಿವ ಶಿವನ ಬಗ್ಗೆಯೇ ಕೆಟ್ಟದಾಗಿ ಮಾತಾಡುತ್ತಿರುತ್ತಾನೆ. ಶಿವ ಒಬ್ಬ ಮೋಸಗಾರ, ಅವನು ಸರಿ ಇಲ್ಲ ಎಂದು ಸುಳ್ಳು ಹೇಳುತ್ತಾನೆ. ಆದರೆ ಮಾತೆ ಪಾರ್ವತಿ ಆ ಋಷಿಯ ಯಾವ ಮಾತನ್ನು ನಂಬುವುದಿಲ್ಲ ಹಾಗೂ ಋಷಿಯನ್ನು ಅಲ್ಲಿಂದ ಹೋಗುವಂತೆ ಹೇಳುತ್ತಾಳೆ. ಆಗ ಋಷಿಯ ವೇಷದಲ್ಲಿದ್ದ ಶಿವ ತನ್ನ ನಿಜ ರೂಪಕ್ಕೆ ಮರಳುತ್ತಾನೆ ಹಾಗೂ ದೇವಿ ಪಾರ್ವತಿಯನ್ನು ಮದುವೆಯಾಗಲು ಒಪ್ಪಿಕೊಳ್ಳುತ್ತಾನೆ. ಆಗ ಎಲ್ಲ ದೇವತೆಗಳು ಶಿವನಿಗೆ ಕಾಮದೇವ ಬ್ರಹ್ಮನ ಆಜ್ಞೆ ಮೇರೆಗೆ ಅವನ ತಪಸ್ಸನ್ನು ಭಂಗ ಮಾಡಿದನು ಎಂದು ತಿಳಿಸುತ್ತಾರೆ. ಆಗ ಶಿವನು ಕಾಮದೇವನಿಗೆ ತನ್ನ ಪ್ರಾಣವನ್ನು ಹಿಂತಿರುಗಿಸುತ್ತಾನೆ. ಶಿವ ಹಾಗೂ ಪಾರ್ವತಿಯ ಮದುವೆ ದಿನ ಶಿವನು ತನ್ನ ಮೈ ಪೂರ್ತಿ ಬೂದಿಯನ್ನು ಬಳಿದುಕೊಂಡು ಕತ್ತಿಗೆ ಹಾವನ್ನು ಸುತ್ತಿಕೊಂಡು ಅಘೋರಿಗಳ ಜೊತೆಯಲ್ಲಿ ಮದುವೆ ಮನೆಗೆ ಬರುತ್ತಾನೆ. ಅದನ್ನು ನೋಡಿದ ಪಾರ್ವತಿಯ ಸಂಬಂಧಿಕರು ಜ್ಞಾನ ತಪ್ಪುತ್ತಾರೆ. ಎಷ್ಟೋ ಜನ ಹೆದರಿಕೊಳ್ಳುತ್ತಾರೆ. ಆಗ ಅಲ್ಲೇ ಇದ್ದ ದೇವಿ ಪಾರ್ವತಿ ತನ್ನ ಹಾಗೂ ಮಹಾಶಿವನ ರೂಪವನ್ನು ಬದಲಾಯಿಸಿ ಇಬ್ಬರು ಮದುವೆಯಾಗುತ್ತಾರೆ. ಶಿವ ಹಾಗೂ ಪಾರ್ವತಿಯ ಮದುವೆಯ ವಿಷಯವನ್ನು ತಿಳಿದ ಎಲ್ಲ ಜೀವಿಗಳು ಮದುವೆಯ ಸಾಕ್ಷಿಯಾಗಲೆಂದು ಉತ್ತರದ ಕಡೆಗೆ ತೆರಳುತ್ತಿರುತ್ತಾರೆ. ಇದರಿಂದ ಭೂಮಿಯ ಗುರುತ್ವಾಕರ್ಷಣ ಶಕ್ತಿ ಮೇಲೆ ಕೆಳಗೆ ಆಗುತ್ತದೆ. ನಂತರ ಇದನ್ನು ಸರಿಪಡಿಸಲು ಶಿವನು ಅಗಸ್ತ್ಯ ಮುನಿಗಳಿಗೆ ದಕ್ಷಿಣಕ್ಕೆ ಹೋಗಿ ಕೂರುವಂತೆ ಹೇಳುತ್ತಾನೆ. ಇದರಿಂದ ಅಗಸ್ತ್ಯ ಮುನಿಗಳಿಗೆ ಖುಷಿ ಹಾಗೂ ದುಃಖ ಎರಡು ಒಟ್ಟಿಗೆ ಆಗುತ್ತದೆ. ಅಗಸ್ತ್ಯ ಮುನಿಗಳು ಶಿವನ ಮದುವೆಯನ್ನು ನೋಡಲಾಗುವುದಿಲ್ಲ ಎಂದು ದುಃಖಗೊಂಡಿರುತ್ತಾರೆ. ಆಗ ಶಿವ ಅವರಿಗೆ ಒಂದು ವರವನ್ನು ನೀಡುತ್ತಾನೆ. ಅದೇನೆಂದರೆ ಅವರು ಬೇಕಾದಾಗ ಶಿವ ಹಾಗೂ ಪಾರ್ವತಿ ಅವರಿಗೆ ದರ್ಶನ ನೀಡುತ್ತಾರೆ ಎಂದು ವರವನ್ನು ನೀಡುತ್ತಾನೆ. ನಂತರ ಅಗಸ್ತ್ಯ ಮುನಿಗಳು ದಕ್ಷಿಣದ ಕಡೆಗೆ ಯಾತ್ರೆ ಆರಂಭಿಸುತ್ತಾರೆ ಹಾಗೂ ದಕ್ಷಿಣದಲ್ಲಿ ಹೋಗಿ ಕೂರುತ್ತಾರೆ. ನಂತರ ಭೂಮಿಯ ಗುರುತ್ವಾಕರ್ಷಣ ಸರಿ ಹೋಗುತ್ತದೆ. ಶಿವ ಹಾಗೂ ಪಾರ್ವತಿ ಮದುವೆಯಾದ ಕೆಲವು ವರ್ಷಗಳ ನಂತರ ಅವರಿಗೆ ಮೊದಲನೇ ಮಗನಾಗಿ ಕಾರ್ತಿಕೇಯ ಹಾಗೂ ಅವನನ್ನು ಷಣ್ಮುಖ ಎಂದು ಕೂಡ ಕರೆಯುತ್ತಾರೆ, ಏಕೆಂದರೆ ಅವನಿಗೆ ಆರು ಮುಖಗಳಿದ್ದವು ಎಂದು. ಹಾಗೂ ಅವರಿಗೆ ಎರಡನೇ ಮಗನಾಗಿ ಗಣೇಶ ಜನಿಸುತ್ತಾನೆ ಹಾಗೂ ಗಣೇಶನನ್ನು ಮೂಷಿಕ ವಾಹನ ಎಂದು ಕೂಡ ಕರೆಯುತ್ತಾರೆ. ಎಲ್ಲದರ ನಂತರ ಕಾರ್ತಿಕೇಯ ತಾರಕಾಸುರನ ಸಂಹಾರ ಮಾಡಿ ಅವನ ವರದಿಂದ.